ಕನ್ನಡ ಸಾಹಿತ್ಯ ಪರಿಷತ್ ದೂರದರ್ಶನ ಚಂದನ ವಾಹಿನಿ ಸಹಯೋಗದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಮಧುರ ಮಧುರವಿ ಮಂಜುಳಗಾನ ಮತ್ತು ನಾವಾಡುವ ನುಡಿಯೇ ಕನ್ನಡ ನುಡಿ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಹೈಕೋರ್ಟ್ ನ್ಯಾಯಮೂರ್ತಿ ಇ ಎಸ್ ಇಂದ್ರೇಶ್ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಮಂಡ್ಯದಲ್ಲಿ ನಡೀತಾ ಇರುವುದು ಹೆಮ್ಮೆಯ ವಿಷಯವಾಗಿದ್ದು, ಈ ಸಮ್ಮೇಳನವು ಎಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನಡೆಯಲಿದೆ. ಬೇರೆ ಭಾಷೆಯಲ್ಲಿ ಮಾತನಾಡುವುದಕ್ಕಿಂತ ಮಾತೃಭಾಷೆ ಕನ್ನಡದಲ್ಲಿ ಮಾತನಾಡಿದಾಗ ಮಾತ್ರ ಅದು ಹೃದಯಕ್ಕೆ ತಟ್ಟುತ್ತದೆ. ಎಲ್ಲರೂ ಮನೆಯಲ್ಲಿ ಕನ್ನಡವನ್ನು ಮಾತನಾಡಿ, ಮನೆಯಲ್ಲಿ ಕನ್ನಡ ಕೃತಿಗಳನ್ನು ಸಂಗ್ರಹಿಸಿಟ್ಟುಕೊಂಡು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಮಹೇಶ್ ಜೋಶಿ ಅವರ ಬೆಂಬಲವಾಗಿ ನಾವು ಸಮ್ಮೇಳನದುದ್ದಕ್ಕೂ ನಿಲ್ಲುತ್ತೇವೆ ಅಂತ ಭರವಸೆ ನೀಡಿದರು.
ಮೂರನೇ ಬಾರಿ ಈ ಬಾರಿಯ ಒಂದು ಕನ್ನಡ ಏನು ರಾಜ್ಯೋತ್ಸವ ಅಥವಾ ಕನ್ನಡ ಸಮ್ಮೇಳನವನ್ನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವಾಗ ಕರ್ನಾಟಕ ರಾಜ್ಯದವರು ಮಾಡ್ತಾರೆ ಅಂದರು, ಅವತ್ತು ಎಷ್ಟು ಸಂತೋಷ ಆಯಿತು ಅಂದರೆ, ಯಾಕೆಂದರೆ ಇದು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ನಾವು ಮಹೇಶ್ ಜೋಶಿಯವ್ರ ಜೊತೆ ಯಾವಾಗಲೂ ಹೇಳಿದೆ, ನಾವೆಲ್ಲರೂ ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಸರ್. ಮಂಡ್ಯ ಅಂದರೆ ಹೇಗೆ ಅಂದರೆ ನೀವು ಇಂಡಿಯಾ ನೋಡಿದಾಗೆ, ಇಂಡಿಯಾ ಅಂದರೆ ಏನು ಅಂದರೆ ಮಂಡ್ಯ ಇದ್ದಾಗೆ. ಯಾಕೆಂದರೆ ಎಲ್ಲ ರೀತಿಯ ಒಂದು ಜನಗಳನ್ನ ನೀವು ನೋಡ್ಬೋದು ಇಲ್ಲಿ. ಎಲ್ಲ ಲೇಖಕರು, ಸಿ ಬಿ ಎಂ ಶ್ರೀ, ಆನಾಕ್ರು, ಮತ್ತು ಪೂತಿ ನರಸಿಂಹಾಚಾರ್ಯರು, ಮತ್ತು ನಮ್ಮ ಪ್ರಣಯ ಕವಿಗಳು ಕಿಕ್ಕೇರಿ ಕೆ ಎಸ್ ನರಸಿಂಹಸ್ವಾಮಿಯವರು, ನರಳ್ಳಿ ಬಾಲಸುಬ್ರಹ್ಮಣ್ಯವರು ಕೂಡ ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ, ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಒಂದಂತೂ ಸತ್ಯ, ನಾವು ಯಾವುದೇ ಭಾಷೆಯಲ್ಲಿ ನಮ್ಮ ಕೆಲಸ ವೃತ್ತಿಯನ್ನು ಮಾಡ್ಬೋದು, ಎಲ್ಲಿ ಯಾವುದೇ ಭಾಷೆಯಲ್ಲಿ ಕೂಡ ನಾವು ಇನ್ನೊಬ್ಬರ ಜೊತೆ ನಾವು ವ್ಯವಹಾರ ಮಾಡ್ಬೋದು. ಆದರೆ ನಮ್ಮ ಮಾತೃಭಾಷೆಯಲ್ಲಿ ಮಾತಾಡಿದಾಗ ಮಾತ್ರ ಅದು ನಮ್ಮ ಹೃದಯಕ್ಕೆ ತಟ್ಟುತ್ತೆ. ಯಾವಾಗ ನಾವು ಮಾತೃಭಾಷೆಯಲ್ಲಿ ಮಾತಾಡ್ತೀವಿ, ನಾನು ಎಲ್ಲರಿಗೂ ನಾನು ಏನು ನಮಸ್ಕಾರ ಮಾಡಿ ಕೇಳ್ತೀನಿ, ಮನೇಲಿ ಕನ್ನಡ ಮಾತಾಡಿ, ಕನ್ನಡ ಪೇಪರ್ ತರಿಸಿ, ಕನ್ನಡ ಏನು ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ ಅವ್ರ ಪುಸ್ತಕಗಳನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಯಾಕೆಂದರೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಕೊಟ್ಟಿರೋರು ನಾವು, ನಮ್ಮ ರಾಜ್ಯ. ಎಲ್ಲಿ ಕನ್ನಡ ಇರುತ್ತೋ ಅಲ್ಲಿ ನಾವಿರ್ತೀವಿ, ಅದೇ ನಮ್ಮ ಉಸಿರು. ಸೊ ಈಗ ಹೇಳ್ತಾ ನನ್ನ ನಾನು ಮಹೇಶ್ ಜೋಶಿಯವರಿಗೆ ತಮ್ಮ ಎಲ್ಲ ಒಂದು ತಮ್ಮ ಹಿಂದೆ ಇರ್ತೀವಿ ನಾವು ಮಂಡ್ಯ ಜಿಲ್ಲೆಯವರು. ಖಂಡಿತ ನಾವು ಹೇಗೆ ಭತ್ತ ಬೆಳಿತೀವೋ, ಹೇಗೆ ನಾವು ಕಬ್ಬನ್ನು ನಾಡೆ ಅಂತ ಅನ್ನಿಸ್ಕೊಂಡಿದ್ದೀವೋ, ಅದೇ ಥರ ನಿಮಗೆ ತೆನೆಯಾಗಿ ಯಾವಾಗಲೂ ಇರ್ತೀವಿ ಸರ್, ನಿಮ್ಮ ಜೊತೆ ಇರ್ತೀವಿ. ಮೂರು ದಿನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ನಿಮ್ಮ ಎಲ್ಲ ಒಂದು ಹೆಜ್ಜೆಗಳಲ್ಲೂ ಕೂಡ ಒಂದು ಗುರುತರವಾದ ಒಂದು ನೋಟವನ್ನು ನಾವು ನೋಡಿದ್ದೀವಿ. ಚಂದನಾ ಟಿ ವಿಯಲ್ಲಿ ತಾವು ಡೈರೆಕ್ಟರ್ ಆಗಿದ್ದಾಗಲೂ ಕೂಡ, ನಿರ್ದೇಶಕರಾಗಿದ್ದಾಗಲೂ ಕೂಡ ತಮ್ಮನ್ನು ನೋಡಿದ್ದೆ. ನೀವು ದೊಡ್ಡ ಒಬ್ಬರು ಕನಸುಗಾರರು. ನಿಮ್ಮ ಕನಸು ನಿಜವಾಗಿಯೂ ಹಾವೇರಿಗಿಂತಲೂ ಈ ಸಾರಿ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಚೆನ್ನಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನ ನಡೆಯುತ್ತೆ.
ನಾವೆಲ್ಲರೂ ಭಾಗಿಯಾಗಿರ್ತೀವಿ, ತಮ್ಮ ಪ್ರತಿಯೊಂದು ಹೆಜ್ಜೆಲ್ಲೂ ಇರ್ತೀವಿ ಅಂತ ಹೇಳಿ.
ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಮಾತನಾಡಿ, ಮನೆಯಲ್ಲಿಯೇ ಇರುವ ಸೂಕ್ತ ಪ್ರತಿಭೆಯನ್ನ ಹೊರತರುವ ಕಾರ್ಯಕ್ರಮ ಇದಾಗಿದೆ. ಕನ್ನಡದ ಏಕತೆಯ ಸಂಕೇತ ಸಾಹಿತ್ಯ ಸಮ್ಮೇಳನವಾಗಿದೆ. ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ನಡೀತಾ ಇರುವುದು ಸಂತಸ ತಂದಿದೆ. ಇದನ್ನ ಹಬ್ಬದ ರೀತಿಯಲ್ಲಿ ಸಡಗರದಿಂದ ಹಾಗೂ ಸಂಭ್ರಮದಿಂದ ನಮ್ಮ ಮನೆಯ ಹಬ್ಬದ ರೀತಿಯಲ್ಲಿ ಆಚರಿಸೋಣ ಅಂತ ಕರೆ ನೀಡಿದರು.
ಕನ್ನಡ ಅಂತಕ್ಕಂಥದ್ದಿರೋದ್ರಿಂದ ಜಗತ್ತಿನಲ್ಲಿ ಬರೀ ಮೂರೇ ಮೂರು ಭಾಷೆಗಳು ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆ, ಅಂತಹ ಮಾತೃಭಾಷೆ ನಮ್ಮದು ಕನ್ನಡ ಇರೋದ್ರಿಂದ ಅದಕ್ಕೋಸ್ಕರವಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಇನ್ನೂ ಹೆಚ್ಚಿನ ಪುಣ್ಯ ಮಾಡಿದ್ದೀವಿ ಅನ್ನುವಂಥದ್ದು. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ಇಂತಹ ಕನ್ನಡ ನಾವು ತಲೆ ಎತ್ತಿ ಇಡೀ ಜಗತ್ತಿಗೆ ತೋರಿಸುವಂತಹ ಭಾಷೆ ಕನ್ನಡ ಅನ್ನುವಂತಹದನ್ನು ತೋರಿಸೋದಕ್ಕೋಸ್ಕರವಾಗಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಇದರ ಮಹಿಮೆಯನ್ನು ಹೇಳ್ತಕ್ಕಂತಹ ಹಾಡುಗಳನ್ನು ಆಯ್ದಿರ್ತಕ್ಕಂತಹದ್ದು ಈ ಮಧುರ ಮಧುರವಿ ಮಂಜುಳಗಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಿತ ಬಹಳ ಆಸಕ್ತಿಯಿಂದ ಬಂದಿದ್ದು.
ನಾವಾಡುವ ನುಡಿಯೇ ಕನ್ನಡ ನುಡಿ ಕಾರ್ಯಕ್ರಮದಲ್ಲಿ ಗಾಯಕರು ಹಾಡಿ ರಂಜಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮನಾಥ ಸ್ವಾಮೀಜಿ, ಚಂದ್ರವನ ಆಶ್ರಮದ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ, ನಿರ್ದೇಶಕ ಸಾಧು ಕೋಕಿಲ, ಸಾಹಿತಿ ಕೆ ಸತ್ಯನಾರಾಯಣ, ಗೌರವ ಕಾರ್ಯದರ್ಶಿಗಳಾದ ಪದ್ಮಿನಿ ನಾಗರಾಜ್, ರಾಮಲಿಂಗ ಶೆಟ್ಟಿ, ಕಾರ್ಯದರ್ಶಿ ಪಟೇಲ್ ಪಾಂಡು, ಜಿಲ್ಲಾ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಗೌರವ ಕಾರ್ಯದರ್ಶಿಗಳಾದ ಹೊಸ್ಕೂರು ಕೃಷ್ಣೇಗೌಡ, ಪಣ್ಣೆದೊಡ್ಡಿ ಹರ್ಷ, ಖಜಾಂಚಿ ಬಿಎಂ ಅಪ್ಪಾಜಪ್ಪ, ಮಾಧ್ಯಮ ಸಂಯೋಜಕ ಎಲ್ ಕೃಷ್ಣ, ನಗರ ಘಟಕದ ಅಧ್ಯಕ್ಷೆ ಸುಜಾತ ಕೃಷ್ಣ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್ ಭಾಗವಹಿಸಿದ್ರು.